ಆ ಹತ್ಯೆ ಯಾಕಾಗೈತಿ ಅಂತಂದ್ರ, ಹಿಂದುಳಿದ ಸಮಾಜ ಅಂದ್ರೆ ದಲಿತ ಸಮುದಾಯದ ಯುವಕನ ಮದುವೆ ಆಗ್ಯಾಳ ಅನ್ನೋ ಒಂದು ಉದ್ದೇಶಕ್ಕಾಗಿಯೇ ಅವ್ರ ತಲೆ ಎಷ್ಟು ವಿಕೃತ ಭಾವನೆ ಆಗಿರ್ಬೇಕಂದ್ರ, ತನ್ನ ಮಗಳನ್ನ, ಅದು ತುಂಬ ಗರ್ಭಿಣಿ ಮಗಳನ್ನ ಕೊಲೆ ಮಾಡುವಷ್ಟು ನೀಚ ಕೃತ್ಯಕ್ಕೆ ಎಸಗಿರ್ತಾನಂದ್ರ, ನಮ್ಮನ್ನ ಯಾವ ಮಟ್ಟಕ್ಕ, ನಮ್ಮ ದಲಿತ ಸಮುದಾಯವನ್ನು ಯಾವ ಮಟ್ಟಕ್ಕ ತಮ್ಮ ಭಾವನೆಯೊಳಗ ಕೆಟ್ಟ ರೀತಿ ಒಳಗ ಬಿಂಬಿಸ್ತಾ ಇದ್ದಾರ ಅನ್ನೋದನ್ನ ಈ ಒಂದು ಪ್ರಕರಣ ಎದ್ದು ಕಾಣಿಸುತ್ತ. ಅದಕ್ಕ ನಾವು ಈ ಪ್ರತಿಭಟನೆ ಮುಖಾಂತರ ಒತ್ತಾಯ ಮಾಡ್ತೀವಿ, ನಾವು ಮನುಷ್ಯರೇ, ನಮಗೂ ಬದುಕಕ್ಕೆ ಅವಕಾಶ ಮಾಡಿಕೊಡಿ. ಇದೇ ಇದೇ ನವಲುಂದಲ್ಲಿ ಬಂದಂತ ಈ ರಾಜ್ಯದ ಮುಖ್ಯಮಂತ್ರಿ ಹೇಳಿದ್ರ, ಅಂತರ್ಜಾತಿ ವಿವಾಹ ಅತಿ ಹೆಚ್ಚು ಆಗ್ಲಿ ಅಂತ ಹೇಳಿದ್ರ. ಅಂದ ಕೆಲವೇ ಕೆಲವು ದಿನಗಳಲ್ಲಿ ನಮ್ಮ ಪಕ್ಕದ ತಾಲೂಕಿನಲ್ಲಿ ಒಂದು ಮರ್ಯಾದೆಗೋಸ್ಕರವಾಗಿ ಒಂದು ಹತ್ಯೆ ಆಗುತ್ತಂದ್ರ ಇದು ಇಡೀ ಮಾನವ ಕುಲ ಒಂದು ನಾಚಿಕೆ ಆಗುವಂತ ಸಂದರ್ಭ. ಅದಕ್ಕ ದಯವಿಟ್ಟು ಅಂತ ಒಂದು ಏನ ಜಾತಿವಾದಿ ಮನುಕುಲಗಳಿಗೆ ಒಂದು ಎಚ್ಚರಿಕೆಯನ್ನ ಕೊಡ್ಬೇಕಂದ್ರ, ಈಗ ತಾನೇ ನಮ್ಮ ಸಹೋದರ ಹೇಳಿದ್ರಲ್ಲ, ನಡು ರಸ್ತೆಯಲ್ಲಿ ಅವ್ರಿಗೆ ಗಲ್ಲಿಗೆ ಆಗ್ಬೇಕು ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗಿ ಅವ್ರನ್ನ ಏನೋ ವಿಕೃತ ಭಾವನೆಯಿಂದ ಕೊಲೆ ಮಾಡ್ರಲ್ಲ ಅಂತವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕಂತೇಳಿ ನಮ್ಮ ಎಲ್ಲ ಸಂಘಟನೆ ಪರವಾಗಿ ಒತ್ತಾಯವನ್ನ ಮಾಡ್ತೀನಿ. ಅದ್ರ ಜೊತೆಗೆ ಎಲ್ಲ ಅಧಿಕಾರಿಗಳು ಏನ ಒಂದು ನಮ್ಮ ಸಭೆ ಸಮಾರಂಭ ಏನ ನಮ್ಮ ದಲಿತರ ಒಂದು ಸಭೆಯನ್ನ ಕರೆದಿರ್ತಿರಲ್ಲ, ಅಂತ ಸಂದರ್ಭದಲ್ಲಿ ಇನ್ನುಳಿದ ಮೇಲ್ಜಾತಿಯವರಿಗೆ ಒಂದು ಮನವರಿಕೆ ಮಾಡ್ರಿ, ದಲಿತರನ್ನು ನೀವು ಮನುಷ್ಯರನ್ನಾಗಿ ಕಾಣ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಈ ಸ ಈ ಸಂದರ್ಭದಲ್ಲಿ ನನಗೂ ಮಾತಾಡಕ್ಕೆ ಅವಕಾಶ ಮಾಡಬೇಕು. ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.